ನಮಸ್ಕಾರ ಎಲ್ಲರಿಗೆ, ನನ್ನ ಹೆಸರು ಕಲ್ಯಾಣ ಅಂತ ಹೇಳಿ, ನನ್ನ ಗಂಡನ ಹೆಸರು ಭೀಮಪ್ಪ ಅಂತ ಹೇಳಿ. ನಾ ಈಗ ಮತ್ತೊಂದು ಹೊಸ ಕತಿ ಮಾಡತ್ತೀನಿ ರೀ ಹೊಸ ಚಾನಲ್ನ್ಯಾಗ. ಆದ್ರೆ ಈಗ ಒಂದು ಆಲ್ರೆಡಿ ಚಾನಲ್ ಅದ್ರಿ ನಮ್ಮದು, ಒಂದು ಹಳ್ಳಿ ಜೀವನದ ದಿನನಿತ್ಯದ ಕತೆ ಅಂತ ಹೇಳಿ ಒಂದು ಮಾಡೀನಿ. ಆದ್ರೆ ಅದ್ರಾಗ ಒಂದು ಕತಿ ಹಾಕಿ ಇದ್ರಾಗ ಒಂದು ಕತಿ ಹಾಕಬೇಕು ಬೇರೆ ಅಂತ ಹೇಳಿ ಕಿಸಿದ್ರೆ ನಾ ಇಲ್ಲೊಂದು ಕತಿ ಬೇರೆ ಮಾಡ್ಕೊಳಕತ್ತೀನಿ ರೀ. ಅದು ಯಾವ್ದಂದ್ರೆ ನೊಂದ ಜೀವಗಳ ಕತೆ. ಅಂದ್ರೆ ಒಂದು ಅಂದ್ರೆ ಹೆತ್ತಿರೋ ಮಕ್ಕಳಿಂದ ತಂದೆ ತಾಯಿಗಳು ಯಾವ ರೀತಿ ಅವ್ರು ನೋವು ಮಾಡ್ತಾರೆ, ಯಾವ ರೀತಿ ಮುಂದೆ ದೊಡ್ಡವರಾಗಿ ಅವ್ರ ಸಂಸಾರ ಅಂತ ಚಾಲು ಮಾಡಿದ ಮ್ಯಾಗ ತಂದೆ ತಾಯಿಗಳಿಗೆ ಎಷ್ಟು ಗೌರವ ಕೊಡ್ತಾರ, ಗೌರವ ಕೊಡಲ್ಲ ಅನ್ನೋದನ್ನ ನಾನು ಇದಾಗ ತೋರಿಸ್ತೀನಿ. ದಯವಿಟ್ಟು ಎಲ್ಲರೂ ನೋಡ್ರಿ, ಸಪೋರ್ಟ್ ಮಾಡಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಚಾನಲ್ನ, ನಿಮ್ಮ ಮನೆ ಮಗಳನ್ನ ಬೆಳೆಸ್ರಿ. ನಾ ಇನ್ನೊಂದು ಚಾನಲ್ ಅದ ಏನಲ್ರಿ, ಅಲ್ಲಿ ಹೋಗ್ರಿ. ಆ ಚಾನಲ್ದು ಲಿಂಕ್ ನಾನು ಇದ್ರಾಗ ಇಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ಆ ಚಾನಲ್ಗೂ ಹೋಗಿ ಸಪೋರ್ಟ್ ಮಾಡಿರಿ. ದಯವಿಟ್ಟು ಇದು ಈ ಹೊಸದಾಗಿ ಚಾನಲ್ ಮಾಡೀನಿ ಅಂತ ಹೇಳಿ ಈಗ ಏನಾರ ಹೊಸದಾಗಿ ಸಬ್ಸ್ಕ್ರೈಬರ್ ಆಗೋರು ಆ ಚಾನಲ್ಗೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ, ಪ್ಲೀಸ್ ರೀ. ಅಕಸ್ಮಾತ್ ಒಂದು ವೇಳೆ ನಾನು ಲಿಂಕ್ ಕೊಟ್ಟಿರ್ಲಿಕ್ಕಂದ್ರಿ ಆ ಚಾನಲ್ ಹೆಸರು ಏನಂದ್ರೆ Padma S Katti, @PadmaSKatti ಅಂತ ಹೇಳಿಸಿದ್ರೆ ಯೂಟ್ಯೂಬ್ನಾಗ ಸರ್ಚ್ ಮಾಡಿದ್ರೆ ನಮ್ಮದು ಚಾನಲ್ ಬರ್ತದೆ. ದಯವಿಟ್ಟು ಅದಕ್ಕೂ ಸಪೋರ್ಟ್ ಮಾಡಿರಿ. ಈಕಿ ಏನು ಮೊದಲೇ ವಿಡಿಯೋ ಮಾಡಕತ್ಕಿಸಿ ಮಾತೆ ಇಟ್ಟು ಆಡ್ಯಾಳ ಅಂತ ಹೇಳಿಸಿದ್ರೆ ಬೈಕೋಬ್ಯಾಡ್ರಿ. ಇನ್ನು ವಿಡಿಯೋ ಚಾಲು ಮಾಡಿ ಬರ್ರಿ. ಅಯ್ಯಯ್ಯ, ಅಲ್ಲ ಇವಕ್ಕ ಒಲಿ ಹತ್ತತ್ತೆ ಹೇಳಿ ಯಾವ ಹೊತ್ತೈತು, ಏನು ಸುದ್ದಿ? ಹುಡುಗಿ ಎಲ್ಲಿ ಹೋಗಿರ್ಬೇಕು? ಲಕ್ಷ್ಮಿ, ಏ ಲಕ್ಷ್ಮಿ ಬಾರ ನೀನು, ಎಲ್ಲಿ ಹೋಗಿರಿ, ಏನು ಸುದ್ದಿ? ಅಲ್ಲ ಈ ನೀರಿಗೆ ಹಚ್ಚವ ಜಳಕ ಮಾಡ್ತೀನಿ ಹೇಳಿ ಬಿಟ್ಟು ಕಿಸಿ ಯಾಕಡೆ ಹೋಗುತ್ತಾಳ ಏನೋ ನೋಡು, ಒದ್ರಿದ್ರು ಹೋಗಿ ಕೊಡುದಿಲ್ಲ ಬಿಡುದಿಲ್ಲ. ಅಯ್ಯ ಅಲ್ಲ, ಬೆಂಕಿ ಯಾರು ತಣ್ಣಗಾಗ್ಯದವ, ಇಲ್ಲಿ ಕಟ್ಟಿಗೆ ಅದಾವ, ಕಟ್ಟಿಗೆನೂ ಇಲ್ಲ, ಹೆಂಗ್ ಮಾಡ್ಬೇಕು ಏನು ಸುದ್ದಿ? ಬರೇ ಬೂದಿ ಆಗ್ಯದ ಒಲ್ಯಾಗ. ಒಂದೆರಡು ಇಲ್ಲ ಒಂದೆರಡು ಬಿದ್ದವ, ಅಲ್ಲಿ ಒಂದೆರಡು ಬಿದ್ದವ ನೋಡಿ ಹಚ್ಚರ ಹಚ್ಚಲೆ. ಕಟ್ಟಿಗಂತೂ ಅಲ್ಲೊಂದು ಇಲ್ಲೊಂದು ಸಿಕ್ಕು ಖರೆ. ಕೊಳವೆಯಲ್ಲಿ ಇಟ್ಟಿದ್ದೆ ಹುಡುಗಿ, ಕೊಳವೆ ತಂಬರ ನೀನು ಬಳಕೊಂಡು ಹೋಲಿ, ಹೊಟ್ಟೆ ಮನೆಯೇ ಕುಂದ್ರಲ್ತದವ ಇದು ಹುಡುಗಿ. ಹೋಗನ ಎಲ್ಲರೂ ಹೋಗನ ಕೂತ್ ಬಿಡ್ತೈತಿ. ಕೊಳವೆ ಒಂದ್ ಇಲ್ಲೊಂದು ಎಲ್ಲಿ ಕಾಣವಲ್ತು, ಬಾಯಿಲೆರ ಊದ್ಲೆ ಬರೇ ಬೂದಿನೇ ಅದ, ಬೂದಿನೇ ಹಾರ್ತದ ಬಾಯಿಲೆ ಊದ್ನಿ ಅಂದ್ರೆ. ಉಫ್ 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 ಉಫ್. ಇವ ಬಳ್ಕೊಂಡು ಹೋಲಿ. ಯವ್ವ ಊದು ತೆನ್ನು ಸಕತ್ತೊಡವ. ಕೊಳವಿ ಒಂದಿಲ್ಲಿ ಇಡುದಿಲ್ಲ ಬಿಡುದಿಲ್ಲ, ಎಲ್ಲರ ಏನೋ ಹೋಗಿತಾ ಹುಡುಗರ ಕಾಲ ಸಾಕ್ ಸಾಕಾಗೋಗ್ಯದವ ಜನ ನನಗರ. ಅಲ್ಲ ಆಯ್ತು ಅದ್ರ ನೀವು ಒಂದ್ರ ಬರ್ತವೆ ನೋಡು, ಯಾಕೆವ ಏನೇವತ್ತು ಕೇಳಾಕ ಒಂದು ಬರುದಿಲ್ಲ. ಇವ ನನ್ನ ಗಂಡ ಎಲ್ಲಿ ಹೋತಾನ ಎಲ್ಲಿ ಬಿಡ್ತಾನ, ಅವಕ್ಕೆ ಏನು ಹೇಳಂಗಿಲ್ಲ ಕೇಳಂಗಿಲ್ಲ. ಒಂದೇಟ ಹೊಡೆದ್ರೆ ಅವಕ್ಕೆ ಯಾಕೆ ಹೊಡಿತೀ ಅತನ? ಯಾಕೆ ಹೋದ್ರಕತ್ತಿ? ಅಲ್ಲ ಬರಕತ್ತಿ, ಬರಕ ಬಿಡಂಗಿಲ್ಲ ನೀನು. ಹಾ ರಾತ್ರಿ ಬರ್ತೀನಿ ನಮ್ಮ ಮಕ್ಕ ಮಕ್ಕೊಂದ್ ಕಿಸಿದ ಹಗಲತ್ನ್ಯಾಗ ಹೋಗೋ ಟೈಮ್ಗೆ ಬರ್ಕೊತ್ ಕುಂದ್ರು. ಯಾಕೆ ಮನೆ ಕೆಲಸ ಹೋಗಿ ಏನೂ ಇರಂಗಿಲ್ಲಲ್ಲ, ಅದಕ್ಕೆ ಬರ್ಕೊತ್ ಕುಂದ್ರು. ಯಾವಾಗ ನಾ ಯಾವ ಬರ್ತ್ರೇನು ನನ್ನ ಸಾಲ್ಯಾಗ ಬರ್ಕೊಂಡು ಹೋಗ್ಲಿಕ್ಕೆ ಹೊಡಿತಾರೆ ಮೇಡಮ್ ಅವರು, ಅವ್ರ ಕೈಲಿ ಹೋಗಿ ಹೊಡ್ಸ್ಕೊಂಡೇನು. ಸುಮ್ಮನೆ ಒದ್ರ ಬೇಡ, ನಿನ್ ಕೆಲಸ ನೀ ಮಾಡಿ, ಸುಮ್ಮನೆ ಯಾಕೆ ಬೇಕು ಕುಂದ್ರತ್ ನಮ್ಗ? ಯಾಕೆ ಹೋದ್ರಿ ಅದು ಹೇಳ ಮೊದಲಿಗೆ ನನಗೆ, ನಾನು ಸಾಲಿ ಟೈಮ್ ಹೋಗ್ಬೇಕು ನಾ. ಅಯ್ಯಯ್ಯ ಅಲ್ಲ ನೀರ್ ಕಾಸಿಟ್ಟಿನಿ, ಜಳಕ ಮಾಡ್ಕಿಸಿ ನೀರ್ ಹಚ್ಚಬೇಕಂತ ಅರಿವಿಲ್ಲ, ಮತ್ತೇನಾರ ಯಾಕೆ ಬರ್ತೈತಿ ಕೇಳ್ತೀನಿ ನನಗೆ. ಅವ ಇಲ್ಲ ರಾಜಪ್ಪ, ಏ ಅವ ಏನ ಅಲ್ಲೇ ಬಿದ್ದ ನೋಡಿ, ಹಾಸಿಗೆ ಬಿದ್ದು ಒದ್ದಾಡಕತ್ತಾನ. ಯಾಕೆನ ಹೇಳತ್ತ ಸಾಲಿಗೆ ಹೋಗ್ಬೇಕತ್ತನ ಇಲ್ಲತನ? ನಿಮ್ಮ ಅಪ್ಪ ಎಲ್ಲ ಹೋದ್ರ ಹುಡುಗಿ ಹೇಳ ಅವ್ರಿಗೆ ಒಂದಿಟ್ಟು ಮಾಡ್ಲಿ ಅವ್ನ ದೇವಸ್ಥ. ಯಾವಾಗವ ನಾ ಹೇಳಿದ್ರೆ ನಂಗೆ ಹಾಕೊಂಡು ಹೊಡಿತ, ನಾ ಎಲ್ಲಿ ಹೊಡ್ಸ್ಕೊಳ್ಳಿ, ನೀನೇ ಹೇಳು ಕಡೆ ಅಪ್ಪಗ. ಅದು ಹೇಳ್ತೀನಿ ಬಿಡು ನಾ ಖರೆ. ಇದು ಒಂದ್ ನಾಲ್ಕು ಮೊಸರು ಇಟ್ಟಿನಿ, ಅವು ತಿಕ್ ಹೋಗು, ಅವು ತಿಕ್ಕಿಸಿದ್ರೆ ಏನದ ಈಗ ಒಂದಿಟ್ಟು ನಾಷ್ಟ ಅದು ಮಾಡಿಟ್ಟಿನಿ, ತಿನ್ನು, ತಿನ್ಕಿಸಿ ಸಾಲಿಗೆ ಹೋಗ್ತಿದ್ದ ಸಾಲಿಗೆ ಹೋಗು. ಅವು ಮೊಸರು ತಿಕ್ಕಿಟ್ಟು ಹೋಗು, ಹಂಗೆ ಹೋಗ್ಬಾರ ಮತ್ತೆ. ಯಾವಾಗ ಕಡೆ ಜಳಕ ಮಾಡಿ ತಯಾರಾಗಿ ಮೊಸರು ತಿಕ್ಕತ್ತ ನನ್ಗೆ ಆಗಲ್ಲ ಈಗ. ನಾ ಮೊಸರು ತಿಕ್ಕದ್ ಕೂತ್ರ ಕೈಯ ಮೈಯ ಬಟ್ಟಿ ಎಲ್ಲ ಹೊಲಸಾಗತ್ತ. ಹೋಗೋ ಹೋಗ ಕಡೆ ಯಾರು ತಿಕ್ತಾರ, ನನ್ಗೆ ಆಗೋದಿಲ್ಲವ. ಅಯ್ಯ ಏ ಹುಡುಗಿ ನಿಂದ್ರ ನೀನ.
ಸುಮ್ ಕೂತ ಹೇಳಂಗಿಲ್ಲ, ಬರೇ ಬರೇ ಟೈಮ್ ಹೇಳ್ಕೊತ ಕುಂದಿರ್ತಾಳ. ಅದು ಮಾಡು ಇದು ಮಾಡು ಅಂತೇಳಿ. ನನಗೆ ಆಗಂಗಿಲ್ಲ, ನಾವು ಓದೋದು ಓದ್ಕೋಬೇಕು. ಇಲ್ಲಿಕ ಹಾಕೋರ್ ಕಲಿ ಯಾರು ಉಡ್ಸ್ಕೋಬೇಕಲ್ಲ ಜಾಲಿಯಾಗ, ನನ್ನ ಬದ್ಲಿ ನೀ ಬಂದು ಉಡ್ಸ್ಕೋತೇನು?
ಲಕ್ಷ್ಮಿ, ಯಾಕವ ಹಂಗ ನಿಂತಿ ಮಕ ಸಪ್ಪ ಮಾಡಿ? ಯಾಕೆ ಸಾಲಿ ಹೋಗಲ್ಲ? ಇನ್ನ ಟೈಮ್ ಆಗಿಲ್ಲ?
ಇಲ್ಲಪ್ಪ, ಹೋಗ್ಬೇಕು. ಒಂದಿಟ್ಟು ಹೋಮ್ವರ್ಕ್ ಅದು ಬರ್ಕೊಳಕತ್ತೀನಿ. ಅವು ಏನದ ಬರ್ಕೊಡಲ್ಲ ನೋಡು. ಹೋಮ್ವರ್ಕ್ ಬಿಡು, ಕಸ ಮುಸ್ರಿ ಮಾಡತ್ ನಿಂತಾಳ. ಈಗ ನನ್ನ ಟೈಮ್ ಆಗ್ಯದ, ನೀರ ಹೇಳಪ್ಪ. ಒದರಾಡಕತ್ತಾಳ ಮನ್ಯಾಗ ಒಂದ್ ಸಾವನ್ ಒಂದೇ ಸಮ. ಮನ್ಯಾಗ ಕುಂದ್ರ ಕುಂದ್ರ ಕುತ್ತಿರ್ಬಾರ್ದು ನೋಡು, ಎದ್ದು ಹೊರಗೆ ಓಡಬೇಕು ಹಂಗ ಒದರಾಡಕತ್ತಾಳ. ನೀರ ಹೇಳಪ್ಪ ಒಂದಿಟ್ಟು.
ಏ ಬಿಡವ, ಅದು ಮನಸ್ಸು ಹೆಂಗ ಹಂಗೆ ಒದರ್ತದ, ಅದ್ರದ್ದು ಯಾಕೆ ತಲೆ ಹಾಕೋತಿರ್ಬೇಕು? ಹ್ಞೂ, ಅದಕ್ಕೆ ಸುಮ್ಮನೆ ಏನದ ಗಪ್ಚಿಪ್ಪಾಗಿ ನಿನ್ ಕೆಲಸ ಏನದ ಮಾಡ್ಕೊಂಡು ಹೋಗ್ಬಿಡು. ಅದಕ್ಕೆ ಯಾಕೆ ಸುಮ್ಮನೆ ಯಾಕಂದ್ರೆ ಮಾತಿ ಕಿವಿ ಕೊಟ್ಟಂದ್ರ ಬಾ ದೂರ ಹೋತಾವು. ಯಾಕಂದ್ರೆ ಮಾತಿ ಕಿವಿ ಕೇಳ ಕೊಡ್ಬೇಡ. ಈ ಕಿವಿಲೆ ಕೇಳಿ ಈ ಕಿವಿಲೆ ಬಿಡು ಅಷ್ಟೇ.
ಹಾ, ಅದೇ ಅಲ್ಲಕತ್ತಿದಾನ. ಹೋಗಿ ತಂದೆ ಕಿವಿ ಊದಾಳ ಇಲ್ಲ ತಾನಿ ಬಂದಿರ್ಬೇಕೀಗ. ಊದಿರ್ತಾ ಕಿವಿ ಏನ ಒಂದ್ ಹತ್ತಿರ್ತಾನ ಅಂತ ಅನ್ಕೋತ ಬಂದೆ ನೋಡು ನಾನು ಹೊರಗ. ನಾ ಅನ್ಕೊಂಡಂಗ ಆಯ್ತು.
ಏ, ಇದೊಂದು ಮನಸ್ಸು ಹೆಂಗ್ಸ ಅಲ್ಲೇ ಆ ಸಣ್ಣ ಕೂಸದ, ಅದಕ್ಕೆ ಯಾಕೆ ಅದನ್ನ ಮಾಡಿದ್ರು ಮಾಡ್ತೀರಿ? ನೀ ಮಾಡ್ಬೇಕಲ್ಲ, ಮನೆಗೆ ಇರ್ತೀಯ. ಈಗ ಸಾಲಿನ ಹೋಗಿ ಹೊಂಟ ನಿಂತದ, ಈಗ ಹೋಗು ಹುಡುಗಿಗೆ ಏನದ ಕಸ ಹುಡುಗ ಮುಸುರು ತಿಕ್ಕತ್ ನಿಂತ್ರ ಆಕಿ ಏನ ಸಾಲಿ ಬಿಟ್ಟು ಇಲ್ಲೇ ಮಾಡ್ಕೊತ ಕುಂದ್ರಬೇಕ ಮನೆಗೆ?
ಅಯ್ಯಯ್ಯ, ಸಾಲಿ ಬಿಟ್ಟು ಇದನ್ನೇ ಮಾಡತ್ ಹೇಳಿ ನೆನಕಿಗೆ ಎಲ್ಲ ಎದ್ದಾಕಿನ ಏನದ ನೀರ್ ಕಾಸಿಟ್ಟಿನಿ, ಜಳಕ ಮಾಡಿ ಹಂಗ ನಿಂತಾಳ. ಒಂದೆರಡು ಮುಸುರಿ ತಿಕ್ಕ, ಮುಸುರಿ ತಿಕ್ಕಿತೀನಿ ಅಂದ್ರ ನಾಷ್ಟ ಮಾಡಿರ್ತೀನಿ, ತಿಂದು ಹೋಗತ್ತ ನಾ ಹೇಳ್ತೀನಿ. ಅದು ಬಿಟ್ಟು ಕಿಸಿ ಓದಾಕತ್ತೀನಿ ಬರ್ಯಾಕತ್ತೀನಿ ಅಂತಾಳ. ಅಲ್ಲ, ರಾತ್ರಿ ಸಾಲಿ ಬಂದ್ರೆ ಏನ್ ಬೇನಿಗಿರಿಕಿ ಓದ್ಲಕ ಬರ್ಲಕ ಎಲ್ಲಾ ಬಿಡ್ತಾಳ. ಅದು ಟಿವಿಯಾಗ ಯಾವ್ದ ಬರ್ತಲ್ಲ, ಬಿಗ್ ಬಾಸ್ ಬಿಗ್ ಬಾಸ್, ಅದು ನೋಡ್ಕೊತ ಕುಂದಿರ್ತಾಳ.
ಲೇ ಲೇ ಲೇ, ಕರಿ ಕಾಲಿ, ಬಿಗ್ ಬಾಸ್ ಅಲ್ಲಲೇ, ಬಿಗ್ ಬಾಸ್ ಅದು.
ಏ ಯಾವ್ದೊಂದು ಈಗ ಅದ್ರ ಹೆಸರೇನು? 28 ನಿನ್ಗ? <laughs> ಯಾವ ಅದು 28 ಅಲ್ವೇ, ಇಂಪಾರ್ಟೆಂಟ್. ಏನು ಒಳ್ಳೆ ಆಯ್ತು ತಂದೆ ಮಗಳು ಇಬ್ಬರದು. ನಾ ಏನೋ ಒಂದು ಮಾತಾಡಿದ್ರೆ ತಾವೊಂದು ಏನೋ ಒಂದು ಹೇಳ್ಕೊತ ನಿಂತ್ರು. ಅಲ್ಲ, ಆಕಿಗೆ ಏನೋ ಕೆಲಸ ಮಾಡತ್ ಹೇಳ್ತಾರೆ, ಏನ್ ಇದೇ ಕಲಿಸ್ತೀರಿ ಆಕಿಗೆ? ಮಾಡ್ಬೇಡ ಒಂದೇ.
ಏ ಮಾಡ್ತದ ಬಿಡ, ಇನ್ನ ಸಣ್ಣದ, ಅದೇನು ಕಂಡಪಟ್ಟಿದ್ದು ಆಡ್ದನ ಇಂದಲ್ಲ ನಾಳೆ ಕಲ್ತಲ್ ತಗೋ. ಈಗ ಎದೆಯಲ್ಲ ಮಾಡು, ಅದಕ್ಕೆ ಯಾಕೆ ಹಚ್ತಿರ್ಬೇಕು ನೀರ್ಲಾಕಾಗಿ?
ಹೂನಪ್ಪ, ಈಗ ನಾ ಅದೇನಿಲ್ಲ ಮನ್ಯಾಗ, ನಾ ಮಾಡ್ತೀನಿ. ನಾಳೆ ಗಂಡನ ಮಾಡಿ ಕೊಟ್ಟಿಂದ, ಗಂಡನ ಮಾಡಿ ಕೊಟ್ಟಿಂದೇನ ನಾ ಹೋಗಿ ಮಾಡ್ಲ, ನೀನೇ ಹೋಗಿ ಮಾಡ್ತೇವ? ಯಾವಾಗ ನಮ್ಮ ಮದ್ವೆ ಆಗಂಗಿಲ್ಲ. ನೀ ಸುಮ್ಮನೆ ನಾವು ಮದ್ವೆ ಪಿಡಿ ಅನ್ಕೋತ ನಮ್ಮ ತಲೆ ಕೆಡಿಸ್ಕೊಂಡು ನಾ ಹೇಳ್ತೀನಿ.
ಏ ಇದೊಂದು ಮಾಡ್ಸ ಹೆಂಗ್ಸ, ಸುಮ್ಮನೆ ಇರ್ತಿಲ್ಲ, ಹೂವ ಮಾಡೋ ಏನ್ ಮಾಡ್ಬೇಕು? ಸುಮ್ಮನೆ ಯಾಕೆ ಬಂದು ಕಿರ್ಕಿರಿ ಹಚ್ಚಿರ್ಬೇಕು ಅದು ಓದೋ ಹುಡುಗಿಗೆ?
ಹಾ, ಇದಾಯ್ತು. ಅವ ನೋಡಲಿ ನಾ ಅದೇ ಕುಂತಿದ್ದಾನೆ, ಹೇಳವಲ್ಲ ಮ್ಯಾಕ. ಒಂದ್ ಜರ ಏನ್ರ ಒಂದ್ ದನಿಗಿನಿ ಹಾಕು, ಎದ್ದು ಬರ್ತಾನ ತಾನೇ ಹೊರಗ.
ಅಲ್ಲ, ಟೈಮ್ ಎಂಟಾಗ್ಯದ, ರಾತ್ರಿ ಮಾತ್ರ ಎಲ್ಲಿ ಹೋತಿರ್ಬೇಕು ಇವ ಹಡಸ್ತಾರ ಮಗ? ಅಲ್ಲ, ಇನ್ನ ಎಂಟರ ತನ ಬಿದ್ದಾನ, ಸಾಲ ಏನದು ಕಬ್ರಿ ಇಲ್ಲ, ಏನು ಕಬ್ರಿ ಇಲ್ಲ, ಅದೇ ಎಂಟರ ತನ ಬಿದ್ದಾನಂದ್ರ ಇವ ನಾಳೆ ಬದುಕು ಮಾಡೋನೇ ಬಿಡು ಇವ.
ಹಾ, ಅವನ್ ಗಂಡ ಮಗದನ, ಅವನ್ಗೇನ್ ಹೇಳ್ತಿ? ಮಗಳಿಗೆ ಕಲ್ಸು ಮೊದಲ. ಬದುಕ್ ಮಾಡೋದು ಮಗಳಿಗೆ ಕಲಸು. ಅವಾಗೇನು ಅನ್ಬೇಡ, ಅವಾಗ ಎಂಟರ ತನ ಹಾಕಿ ಮಲಗಿಸು. ನನಗಂದ್ರ ಬೈಯಕ್ ಬನ್ನಿ. ಹೂನವ, ಬೈಬೇಕಲ್ಲ ಮತ್ತೆ. ಈಗ ಬೈದ್ರೆ ಬುದ್ಧಿ ಕಲ್ತಿ, ಇದಕ್ಕಂದ್ರ ಯಾವೇನ ಇಲ್ಲೇ ಇದ್ ಮನೆಗೆ ಇರ್ತಾನ. ನೀ ನಾಳೆ ಕೊಟ್ಟ ಮನೆಗೆ ಹೋಗಿ ನೀನು ಬೈದ್ರೇನೆ ಬುದ್ಧಿ ಕಲ್ತಿ, ಇದಕ್ಕಂತ ಕಲಿಯಂಗಿಲ್ಲ. ನಾಳೆ ನಾವ್ ಅಲ್ಲಿ ಮಾಡ್ಲಿಕ್ಕೆ ಬಂದ್ ನಾ ಮಾಡ್ಲೆ ನಿಮ್ಮ ಮನೆಗೆ ಬಂದು?
ಏ ಹೋಗ ಮರೆ, ನಾ ಹೇಳ್ತೀನಿ ಹೋಗಿ ಮಾಡತ್ತಿಲ್ಲ. ರಂಬೂಸ್ ಹೇಳೋದು ಗೊತ್ತಿಲ್ಲ, ತಿಳಿಸಿ ಹೇಳೋದು ಗೊತ್ತಿಲ್ಲ. ವಾರ ವಾರ ವಟ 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 ಅದು ಬಾಯರ ಎತ್ತದ ಕೊಟ್ಟಿರ್ಬೇಕಲ್ಲ ದೇವ್ರು ನಿನಗ. ಅದು ಏನ್ರ ರಬ್ಬರ್ ಗಿಬ್ಬರ್ದಾಗಿತ್ತು ಹರಿದು ಹೋಗಿತ್ತು, ಕಬ್ಬಣದಾದ್ರೂ ಒಡೆದು ಹೋಗಿತ್ತು ಬಿಡು, ಅದೇನು ಉಳಿತಿದಿಲ್ಲ.
ಹೇ ಅಪ್ಪ, ಪ್ಲಾಸ್ಟಿಕ್ ದಿದ್ರು ಹೊರದಾಕಿತ್ತಿಲ್ಲಪ್ಪ.
ಏ ಕೇಳ್ತಿಲ್ಲವ ಮಗಳ?
ಏನ್ರ ಮಾಡ್ರಿ, ಹೇಳಕ್ ಬಂದ್ರೆ ತಂದೆ ಮಕ್ಳು ಹಿಂಗ್ ಮಾತಾಡ್ತಿರೋ ನನಗ.